ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುವಾರದ ದಿನದ ರಾಯರ ಪೂಜೆ ಯಾವ ರೀತಿಯಾಗಿತ್ತು ಅಂತ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ರಾಯರ ವರ್ಧಂತಿ ಬರ್ತಾ ಇದೆ, ಅಂದರೆ ರಾಯರ ಹುಟ್ಟಿದ ದಿನ ಬರ್ತಾ ಇದೆ. ಹಾಗಾಗಿ ಅವತ್ತು ಯಾವ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಬೇಕು ಅಂತ ಹಿಂದಿನ ವ್ಲಾಗಲ್ಲಿ ಒಂದು ಸಲ ಶೇರ್ ಮಾಡಿದ್ದೀನಿ. ಮತ್ತೆ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಗುರುವಾರ. ಕೆಲವು ದಿನಗಳ ಕಾಲ ರಾಯರ ಪೂಜೆಯನ್ನು ಮಾಡಿರಲಿಲ್ಲ, ಅಂದರೆ ದೇವ್ರ ಪೂಜೆನೇ ಮಾಡಿರಲಿಲ್ಲ. ಇವತ್ತು ಪೂಜೆಯನ್ನು ಮಾಡ್ತಾ ಇದ್ದೀನಿ. ರಾಯರ ಹುಟ್ಟು ಹಬ್ಬದ ದಿನ ಈ ರೀತಿ ಪೂಜೆಯನ್ನು ಮಾಡಿದರೆ ರಾಯರಿಗೆ ಖುಷಿ ಆಗುತ್ತೆ ಅಂತಲೇ ಹೇಳ್ತಾರೆ. ಜೊತೆಗೆ ರಾಯರ ಅನುಗ್ರಹ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಈ ರೀತಿಯಾಗಿ ಸಿಂಪಲ್ಲಾಗಿ ತುಂಬ ಸರಳವಾಗಿ ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮಾರ್ಚ್ 6ನೇ ತಾರೀಕು ರಾಯರ ಹುಟ್ಟಿದ ದಿನ, ಹುಟ್ಟಿದ ಹಬ್ಬ. ಅದನ್ನು ರಾಯರ ವರ್ಧಂತಿ ಅಂತ ಕರೀತಾರೆ. ರಾಯರ ಮಕ್ಳಿಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಯಾರಿಗಿನ್ನೂ ಗೊತ್ತಿಲ್ಲ, ಮಾರ್ಚ್ 6ನೇ ತಾರೀಕು ನಿಮಗಾದರೆ, ಅಂದರೆ ಯಾವುದೇ ಸೂತಕ ಇಲ್ಲ, ಯಾವುದೇ ರೀತಿಯಾಗಿ ತೊಂದರೆ ಏನಿಲ್ಲ ಅಂತಂದರೆ ಅವತ್ತು ಯಾವುದೇ ಕಾರಣಕ್ಕೂ ರಾಯರ ಪೂಜೆಯನ್ನು ಮಾಡೋದನ್ನು ಮರಿಬೇಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ರಾಯರಿಗೆ ನಾವು ಪೂಜೆಯನ್ನು ಮಾಡಬೇಕು, ರಾಯರಿಂದ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅಂತ ಇದ್ದವರಿಗೆ ಇದು ತುಂಬ ಒಳ್ಳೆಯ ದಿನ ಅಂತಲೇ ಹೇಳಬಹುದು. ಇದಕ್ಕೋಸ್ಕರ ಕಷ್ಟಪಡಬೇಕಂತ ಏನೂ ಇಲ್ಲ, ಖರ್ಚು ಮಾಡಬೇಕಂತ ಏನೂ ಇಲ್ಲ, ಸಿಂಪಲಾಗಿ ಪೂಜೆಯನ್ನು ಮಾಡಬಹುದು. ಈ ರೀತಿಯಾಗಿ ಪೂಜೆಯನ್ನು ಮಾಡಿ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಾನು ಯಾವ ರೀತಿಯಾಗಿ ಮಾರ್ಚ್ 6ನೇ ತಾರೀಕು ರಾಯರ ಪೂಜೆಯನ್ನು ಮಾಡ್ತೀನಿ, ರಾಯರ ಹುಟ್ಟಿದ ದಿನ ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ರಾಯರ ಮಕ್ಕಳೆಲ್ರಿಗೂ ಕೂಡ ಗುರುವಾರ ಬಂತು ಅಂತ ಅಂದ್ರೇ ಒಂದು ಹಬ್ಬದ ರೀತಿಯಾಗಿರುತ್ತೆ, ಹಬ್ಬದ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ರಾಯರ ಬರ್ತಡೇ ಬಂತು ಅಂತ ಅಂದರೆ ಅದರ ಹತ್ತರಷ್ಟು ಖುಷಿ ಆಗುತ್ತೆ ಅಂತಲೇ ಹೇಳ್ಬಹುದು. ಗುರುವಾರನೇ ಅಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ತಾರೆ. ಅದರಲ್ಲಿ ರಾಯರ ಹುಟ್ಟಿದ ದಿನ ಬಂತು ಅಂತಂದರೆ ಅದಕ್ಕಿಂತ ದೊಡ್ಡ ಹಬ್ಬನೇ ಇಲ್ಲ ಅಂತಲೇ ಹೇಳ್ಬೋದು ರಾಯರ ಮಕ್ಕಳಿಗೆ. ಹಾಗಾಗಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ. ನಾನು ತುಂಬ ವಿಜೃಂಭಣೆಯಿಂದ ಪೂಜೆ ಮಾಡ್ತೀನಿ, ತುಂಬ ಆಡಂಬರವಾಗಿ ಪೂಜೆ ಮಾಡ್ತೀನಿ ಅಂತೇನಿಲ್ಲ. ನನ್ನ ಶಕ್ತಿ ಅನುಸಾರ ನನ್ನ ಕೈಲಿ ಎಷ್ಟಾಗುತ್ತೆ ಆ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ. ನಾನು ಕೆಲವು ವಿಡಿಯೋಗಳಲ್ಲೂ ಕೂಡ ಹೇಳಿರ್ತೀನಿ, ನಾವು ಎಷ್ಟು ಆಡಂಬರವಾಗಿ ಪೂಜೆ ಮಾಡ್ತೀವಿ, ಎಷ್ಟು ಹೂವಿನ ಅಲಂಕಾರ ಮಾಡ್ತೀವಿ ಅನ್ನೋದಕ್ಕಿಂತನೂ ನಾವು ಎಂಥ ಮನಸ್ಸಿನಿಂದ ಪೂಜೆಯನ್ನು ಮಾಡ್ತೀವಿ, ನಮ್ಮ ಭಕ್ತಿ ಎಷ್ಟಿರುತ್ತೆ, ರಾಯರ ಮೇಲೆ ನಂಬಿಕೆ ಎಷ್ಟಿರುತ್ತೆ ಅನ್ನೋದು ಕೂಡ ತುಂಬಾ ಮುಖ್ಯವಾಗುತ್ತೆ. ತುಂಬ ದುಡ್ಡು ಖರ್ಚು ಮಾಡಬೇಕು, ತುಂಬ ಹೂವಿನ ಅಲಂಕಾರ ಮಾಡಬೇಕಂತೇನಿಲ್ಲ. ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೂವನ್ನು ಮುಡಿಸಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ರಾಯರಿಗೆ ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದರೆ, ನಾವು ಏನು ಮಾಡಿದರೆ ಸಂತೃಪ್ತರಾಗ್ತಾರೆ, ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅಂತ ತಿಳಿಸ್ತೀನಿ ಈಗ.
ಮಾರ್ಚ್ 6ನೇ ತಾರೀಕು ಗುರುವಾರ ಬರುತ್ತೆ. ಗುರುವಾರ ಆದಷ್ಟು ಬೇಗನೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ, ತುಂಬಾ ಒಳ್ಳೆಯದು. ಹೌದು, ಅವತ್ತು ತುಂಬ ಕೆಲಸಗಳಿರುತ್ತೆ, ಅಲಂಕಾರ ಮಾಡೋದಕ್ಕೆ ತುಂಬ ಟೈಮ್ ಬೇಕು, ಮನೆ ಕ್ಲೀನ್ ಮಾಡಬೇಕು. ಹಾಗಾಗಿ ಬೇಗ ಮಾಡೋದಕ್ಕಾಗುತ್ತಾ ಅಂತಂದರೆ ಬುಧವಾರನೇ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡೋದಾಗಿರ್ಬೋದು, ದೇವ್ರ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ರಾತ್ರಿನೇ ಹೂವೆಲ್ಲ ತರಿಸಿಟ್ಕೊಂಡು ಬೆಳಗ್ಗೆ ಪೂಜೆ ಮಾಡ್ಬೋದು. ನಿಮಗೆ ಹೇಗಾಗುತ್ತೆ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡಬಹುದು. ಕೆಲವರು ರಾಯರ ವಿಗ್ರಹಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅಂಥವರು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಂದರೆ ರಾಯರಿಗೆ ಅಭಿಷೇಕ ಮಾಡಬೇಕಾಗತ್ತೆ. ಅಭಿಷೇಕ ಮಾಡಿ ನಂತರ ರಾಯರಿಗೆ ಅಲಂಕಾರ ಮಾಡಿ ಗಂಧ ಇಟ್ಟು ಆ ಹೂವನ್ನು ಮುಡಿಸಿ ಪೂಜೆಯನ್ನು ಮಾಡಬಹುದು. ನಾವು ವಿಗ್ರಹಗಳನ್ನು ಇಟ್ಕೊಂಡಿಲ್ಲ, ನಾವು ಫೋಟೋವನ್ನು, ರಾಯರ ಫೋಟೋವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಂದರೆ ನಾನು ಕೂಡ ರಾಯರ ಫೋಟೋಕ್ಕೇ ಪೂಜೆಯನ್ನು ಮಾಡೋದು. ಆ ವಿಗ್ರಹಗಳಿಗಿಂತ ನಾವು ವ್ರತ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತ ಅಂದರೆ ಫೋಟೋಗಳಿಗೆ ಮಾಡಿದ್ರೇ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ವಿಗ್ರಹಕ್ಕೆ ಸ್ವಲ್ಪ ಆಚರಣೆ ಜಾಸ್ತಿ ಆಗಿರುತ್ತೆ, ಹೆಣ್ಮಕ್ಳು ಅಭಿಷೇಕ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಗಂಡು ಮಕ್ಕಳೇ ಮಾಡಬೇಕು. ಆದರೆ ಫೋಟೋಗಳಿಗೆ ಆ ಥರ ಏನೂ ಇಲ್ಲ, ಎಲ್ಲರೂ ಕೂಡ ರಾಯರನ್ನು ಪೂಜೆಯನ್ನು ಮಾಡಬಹುದು. ರಾಯರನ್ನು ವಿಶ್ವಗುರು ಅಂತ ಕರೀತಾರೆ. ರಾಯರನ್ನು ಇಂಥವರೇ ಪೂಜೆ ಮಾಡಬೇಕು, ಇವರೇ ಪೂಜೆ ಮಾಡಬೇಕು, ಆ ಥರ ಏನೂ ಇಲ್ಲ. ರಾಯರು ಜಗದ್ಗುರು ಅಂತ ಕರೀತಾರೆ. ಯಾರು ಬೇಕಾದ್ರೂ ರಾಯರನ್ನು ಪೂಜೆಯನ್ನು ಮಾಡಬಹುದು, ರಾಯರಿಗೆ ಸೇವೆಯನ್ನು ಮಾಡಬಹುದು. ಅವತ್ತು ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಮತ್ತು ಕೇಳ್ತೀರಾ, ಅಕ್ಕ ನಮ್ಮ ಅಕ್ಕಪಕ್ಕ ರಾಯರ ಮಠ ಇಲ್ಲ ಅಕ್ಕ, ಏನು ಮಾಡೋದು ಅಂತ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತೀರ. ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ರಾಯರ ಮಠಕ್ಕೆ ಹೋಗಿ ಸೇವೆ ಮಾಡೋದಕ್ಕಾಗೋದಿಲ್ಲ ಅಂತ ಅಂದರೆ ಮನೇಲೇ ಯಾವ ರೀತಿಯಾಗಿ ರಾಯರ ಸೇವೆಯನ್ನು ಮಾಡಬಹುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಬೇಕಾದರೆ ಮನೇಲೇ ಆ ರೀತಿಯಾಗಿ ರಾಯರಿಗೆ ಸೇವೆಯನ್ನು ಮಾಡಬಹುದು. ಮಠ ಅಕ್ಕಪಕ್ಕ ಇಲ್ಲ ಅಂತಂದರೆ ಬೇಜಾರು ಮಾಡ್ಕೊಳ್ಬೇಡಿ, ಮನೇಲೇ ಪೂಜೆಯನ್ನು ಮಾಡಿ. ಯಾಕೆಂತಂದರೆ ನನಗೂ ಕೂಡ ಹತ್ರದಲ್ಲಿ ಮಠ ಇಲ್ಲ, ತುಂಬಾ ದೂರ ಆಗುತ್ತೆ, ನಮ್ಮೂರಿಂದ ತುಂಬ ದೂರ ಆಗುತ್ತೆ. ಅಲ್ಲಿಗೆ ಹೋಗಿ ಪ್ರತಿ ವಾರನೂ ಪೂಜೆ ಮಾಡಿಸ್ತೀನಿ ಅಂತಂದರೆ ಅದು ಆಗೋದಿಲ್ಲ. ವಿಶೇಷ ದಿನಗಳಲ್ಲಿ ಮಾತ್ರ ಹೋಗ್ತೀನಿ. ಹಾಗಾಗಿ ನಿಮಗೆ ಸೇವೆ ಮಾಡಬೇಕಂತಿದ್ರೆ, ನಿಮಗೆ ಪೂಜೆ ಮಾಡಬೇಕಂತಿದ್ರೆ ಮನೇಲಿ ರಾಯರ ಫೋಟೋ ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಪೂಜೆ ಮಾಡಿ ಸಾಕು. ಬುಧವಾರನೇ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಾನ್ ವೆಜ್ ಎಲ್ಲ ಇದ್ದರೆ ಅದನ್ನು ಮನೇಲಿ ಇಟ್ಕೊಳ್ಬೇಡಿ. ಗುರುವಾರ ಪೂಜೆ ಮಾಡಿದ ಮೇಲೂ ಕೂಡ ನಾನ್ ವೆಜ್ ತಿನ್ನೋದಾಗಲಿ, ಮನೆಯಲ್ಲಿ ಮಾಡೋದಾಗಲಿ ಆ ರೀತಿ ತಪ್ಪುಗಳನ್ನು ಮಾಡಬೇಡಿ. ಇದನ್ನು ಕೂಡ ತುಂಬ ಸಲ ಹೇಳಿದ್ದೀನಿ. ನೀರಿಗೆ ಗಂಜಲ ಹಾಕಿ ನೆಲ ಒರೆಸಿ ತಲೆಗೆ ಸ್ನಾನವನ್ನು ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಅವತ್ತು ಆದಷ್ಟು ಎಲ್ಲರೂ ಕೂಡ ತುಪ್ಪ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಪ್ರತಿದಿನ ಅಂತೂ ಹಚ್ಚೋದಕ್ಕಾಗೋದಿಲ್ಲ. ಇವಾಗಂತೂ 10-10 ರೂಪಾಯಿನ ಪ್ಯಾಕೆಟಲ್ಲೂ ಕೂಡ ತುಪ್ಪ ಸಿಗುತ್ತೆ, ಅಂದರೆ ತುಪ್ಪದ ಪ್ಯಾಕೆಟ್ ಸಿಗ್ತವೆ. ಆ 2 ಪ್ಯಾಕೆಟ್ ತಂದು 2 ದೀಪವನ್ನು ಹಚ್ಬೋದಲ್ವ. ಬೆಳಗ್ಗೆಯಿಂದ ಸಂಜೆವರೆಗೂ ದೀಪ ಉರಿಬೇಕಂತ ಏನಿಲ್ಲ. ಒಂದು ಪೂಜೆ ಮಾಡಿ ಆಗೋವರೆಗೂ ಕೂಡ 2 ಪ್ಯಾಕೆಟ್ ತುಪ್ಪ ಹಾಕಿದರೆ ಒಂದು 20 ರೂಪಾಯಿ ತುಪ್ಪ ತಗೊಂಡು ಬಂದರೆ ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆವರೆಗೂ ಉರಿಬಹುದು. ನೀವು ಅದನ್ನು ಆ ಥರ ಬೇಕಾದರೆ ಮಾಡಬಹುದು. ಇಲ್ಲ ನಮ್ಗೆ ಅದನ್ನೂ ತರೋದಕ್ಕಾಗೋದಿಲ್ಲ ಅಂತಂದರೆ ನೀವು ದೀಪಕ್ಕೆ ಯಾವ ಎಣ್ಣೆನ ಬಳಸ್ತೀರಾ ಆ ಎಣ್ಣೆನ ಬಳಸಿ ಹಚ್ಬಹುದು. ಆದರೆ ನಮ್ಮ ಕೈಲಾಗುತ್ತೆ ಅಂತಂದರೆ ಅವತ್ತು ತುಪ್ಪ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ರಾಯರಿಗೆ ತುಪ್ಪ ದೀಪ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಯಾರು ಕೂಡ ಮಿಸ್ ಇಲ್ಲದೆ ಅವತ್ತು ತುಪ್ಪ ದೀಪನ ಹಚ್ಚಿ ಪೂಜೆಯನ್ನು ಮಾಡಿ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಫೋಟೋ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ, ಫೋಟೋ ಎಲ್ಲ ಒರೆಸಿ, ನಂತರ ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ ತುಳಸಿ ಇಡೋದನ್ನು ಮರಿಬೇಡಿ. ರಾಯರಿಗೆ ತುಳಸಿ ಅಂದ್ರೂ ಕೂಡ ತುಂಬ ಇಷ್ಟ. ಹಾಗಾಗಿ ನೀವು ಎಷ್ಟೇ ಹೂವಿನ ಅಲಂಕಾರ ಮಾಡಿದ್ರೂ ಜೊತೆಗೆ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಿ. ಆದಷ್ಟು ಕೆಲವು ತಪ್ಪುಗಳನ್ನು ಮಾಡಬೇಡಿ. ಯಾವ ತಪ್ಪುಗಳನ್ನು ಮಾಡಬಾರ್ದು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಅದೇ ಹೇಳಿದರೆ ರಿಪೀಟ್ ಅಂತ ಅನಿಸುತ್ತೆ, ಹಾಗಾಗಿ ಹೇಳ್ತಾ ಇಲ್ಲ. ರಾಯರ ಪೂಜೆಯಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಯಾರು ಇನ್ನೂ ನೋಡಿಲ್ಲ, ಒಮ್ಮೆ ಚೆಕ್ ಮಾಡಿ. ತುಂಬ ಕಷ್ಟಗಳನ್ನು ಹೇಳ್ಕೊಳ್ತಾ ಇರ್ತೀರ, ತುಂಬ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತೀರ, ಅಂಥವರು ಇಂಥ ದಿನ ಪೂಜೆಯನ್ನು ಮಾಡಿ ಅಕ್ಷರ ಮಾಲಿಕ ಸ್ತೋತ್ರವನ್ನು ಪಠಿಸಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದಷ್ಟು ನಿಮ್ಮ ಕೈಲಾಗುತ್ತೆ, ನಮಗೆ ನಮ್ಮ ಕೈಲಿ ಸ್ತೋತ್ರವನ್ನು ಪಠಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ ಪಠಿಸಬಹುದು. ಕೆಲವರು ಮತ್ತೆ ಕೇಳ್ತೀರಾ, ಅಕ್ಕ ನನಗೆ ಅದನ್ನು ಹೇಳೋದಕ್ಕೆ ಬರೋದಿಲ್ಲ, ಅದು ನಾವೇನು ಮಾಡೋದು ಅಂತ. ಪರವಾಗಿಲ್ಲ, ಹೇಳೋದಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಮೂಲ ಮಂತ್ರ ಇದೆಯಲ್ಲ ಪೂಜ್ಯಾಯ ರಾಘವೇಂದ್ರಾಯ, ಆ ಮಂತ್ರ ಹೇಳ್ಕೊಂಡು ಪೂಜೆ ಮಾಡಿ. ನೀವು ಪೂಜೆ ಮಾಡುವಾಗ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ನೀವು ಫೋನಲ್ಲಿ ಬೇಕಾದ್ರೂ ಪ್ಲೇ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಬಹುದು. ಫೋನು ಇಲ್ಲ ಅಂತಂದರೆ ಪರವಾಗಿಲ್ಲ, ನಿಮ್ಮ ಕೈಲಿ ಯಾವ ರೀತಿಯಾಗಿ ಆಗುತ್ತೆ ಅದೇ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿ. ಆದರೆ ನಮ್ಮ ಹತ್ರ ಫೋನ್ ಇದೆ ನಾನು ಹಾಕ್ತೀನಿ ಅಂತಂದರೆ, ಇವಾಗಂತೂ ಎಲ್ಲರ ಹತ್ರನೂ ಕೂಡ ಫೋನ್ ಇರುತ್ತಲ್ಲ, ಆ ಪೂಜೆ ಮಾಡಬೇಕಾದ್ರೆ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಸಾಂಗನ್ನು ಪ್ಲೇ ಮಾಡಿಕೊಂಡು ಪೂಜೆಯನ್ನು ಮಾಡಿ. ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗಲಿ, ಒಳ್ಳೆ ದಿನಗಳು ಬರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಅವತ್ತು ಹೇಗಿದ್ರೂ ರಾಯರ ನೈವೇದ್ಯಕ್ಕೆ ಅಂತ ಸಿಹಿ ಅಡುಗೆ ಮಾಡೇ ಮಾಡ್ತೀರಾ ಅಲ್ವಾ. ರಾಯರಿಗೆ ಕಡಲೆಬೇಳೆ ಹೂರಣ ಅಂದರೆ ತುಂಬ ಇಷ್ಟ. ಯಾವ ರೀತಿಯಾಗಿ ಮಾಡೋದು ಅಂತಲೂ ಕೂಡ ಕೇಳಿದ್ದೀರಾ. ಮುಂಬರುವ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಕಡಲೆಬೇಳೆ ಹೂರಣವನ್ನು ಮಾಡೋದು ಅಂತ. ಹಿಂದಿನ ವಿಡಿಯೋದಲ್ಲೂ ಕೂಡ ಒಂದು ಸಲ ತಿಳಿಸಿದ್ದೆ, ನೀವು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಅವತ್ತು ನೀವು ಸಿಹಿ ನೈವೇದ್ಯಕ್ಕೆ ಏನಾದ್ರೂ ಅಡುಗೆಯನ್ನು ಮಾಡಿರ್ತೀರಲ್ವ, ಅದನ್ನು ನಿಮ್ಮ ಶಕ್ತಿಯ ಅನುಸಾರ ಇಷ್ಟೇ ಜನಕ್ಕೆ ಮಾಡಬೇಕಂತೇನಿಲ್ಲ. 50 ಜನಕ್ಕಾಗುತ್ತಾ ಅಥವಾ 10 ಜನಕ್ಕಾಗುತ್ತಾ, ಇಲ್ಲ ನನಗೆ ಅಷ್ಟು ಆಗೋದೇ ಇಲ್ಲ, ನನ್ನ ಶಕ್ತಿ ಅನುಸಾರ ನಾನು ಒಬ್ರಿಗೇ ಆಗೋದು ಅಂತಂದ್ರೂ ಪರವಾಗಿಲ್ಲ. ಒಬ್ರಿಗೋ 3 ಜನಕ್ಕೋ 5 ಜನಕ್ಕೋ ಅವತ್ತು ರಾಯರ ನೈವೇದ್ಯಕ್ಕೆ ಅಡುಗೆ ಮಾಡಿರ್ತೀರಲ್ಲ, ಅವರಿಗೆ ಹೊಟ್ಟೆ ತುಂಬ ಊಟ ಬಡಿಸಿ ರಾಯರ ಹತ್ರ ಕೇಳ್ಕೊಳ್ಳಿ, ನನಗಿಷ್ಟೆಲ್ಲ ಕಷ್ಟ ಇದೆ ರಾಯರೇ ಒಳ್ಳೇದು ಮಾಡಿ ಅಂತ. ರಾಯರಿಗೆ ಅನ್ನದಾನ ಮಾಡಿದರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಅಂಥ ದಿನ ಒಬ್ರಿಗಾದ್ರೂ ಆಯಿತು ಮಿಸ್ ಇಲ್ಲದೆ ನೀವು ಊಟವನ್ನು ಬಡಿಸಿ.
ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂಬರುವ ವಿಡಿಯೋಗಳಲ್ಲಿ ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.